Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಕೊಲೆ ಆರೋಪಿ ಆಗಿದ್ದವನ ಜೊತೆ ದರ್ಶನ್ ಬಿಂದಾಸ್. ಥೈಲ್ಯಾಂಡ್ನಲ್ಲಿ ಬಿಪಿನ್ ರೈ ಜೊತೆ ದರ್ಶನ್ ಪಾರ್ಟಿ. ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ಇನ್ನೊಬ್ಬ ಕೊಲೆ ಆರೋಪಿ ಆಗಿದ್ದವನ ಜೊತೆ ಬಿಂದಾಸ್ ಆಗಿ ಪಾರ್ಟಿ ಮಾಡಿರೋದು. 2014ರಲ್ಲಿ 40 ವರ್ಷದ ಅಬ್ದುಲ್ ಹಮೀದ್ ಕೊಲೆಯಾಗಿತ್ತು. ಮಂಗಳೂರಿನಲ್ಲಿ ಬಿಪಿನ್ ರೈ ವಿರುದ್ಧ ಕೊಲೆ ಪ್ರಕರಣ ದಾಖಲಾಗಿತ್ತು. ಹಮೀದ್ ಕೊಲೆ ಕೇಸ್ನ ಆರೋಪಿಯಾಗಿದ್ದ ಈ ರೈ ಫೈನಾನ್ಸ್ ವಿಚಾರವಾಗಿ ಸುಪಾರಿ ಕೊಟ್ಟಂತಹ ಆರೋಪ ಇದೆ. ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ವಿದೇಶಕ್ಕೆ ಬಿಪಿನ್ ರೈ ಪರಾರಿಯಾಗಿದ್ದ. ಸದ್ಯ ಥೈಲ್ಯಾಂಡ್ನಲ್ಲೇ ಉದ್ಯಮಿಯಾಗಿದ್ದಾರೆ ಬಿಪಿನ್ ರೈ. ಬಿಪಿನ್ ರೈ ಜೊತೆ ದರ್ಶನ್ ಪಾರ್ಟಿ ಮಾಡಿರುವಂತಹ ಫೋಟೋಗಳು ಈಗ ವೈರಲ್ ಆಗ್ತಾ ಇದೆ. ವಿಡಿಯೋ ಮತ್ತು ಫೋಟೋ ಎರಡನ್ನೂ ಗಮನಿಸ್ತಾ ಇದ್ದೀವಿ. ದರ್ಶನ್ ಪಾರ್ಟಿ ಮಾಡ್ತಾ ಇರುವಂತಹ ವಿಡಿಯೋ ಜೊತೆಗೆ ಬಿಪಿನ್ ರೈ ಜೊತೆಗಿರುವಂತಹ ಫೋಟೋಸ್. 2014ರಲ್ಲಿ 40 ವರ್ಷದ ಅಬ್ದುಲ್ ಕೊಲೆ ಏನಾಗಿತ್ತು, ಆ ಕೊಲೆಗೆ ಸಂಬಂಧಪಟ್ಟಂತೆ ಬಿಪಿನ್ ರೈ ವಿರುದ್ಧ ಪ್ರಕರಣ ದಾಖಲಾಗಿತ್ತು.